ಹಲೋ ಎವ್ರಿವನ್, ಅರವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಎನ್ ಎ ಟು ಒ ಮತ್ತು ಎಂ ಜಿ ಒಗಳ ಉಂಟಾಗುವಿಕೆಯನ್ನ ತೋರಿಸಿ. ನಮಗೆ ಈ ಆ, ಏನು ಎಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನ ಬರೆಯೋದಕ್ಕೆ ಕೇಳಿದ್ದಾರೆ ಇಲ್ಲಿ. ಅದಕ್ಕೆ ಮೊದಲಿಗೆ ಸೋಡಿಯಂ ಮತ್ತೆ ಆಕ್ಸಿಜನ್ ಇವುಗಳ ಎಲೆಕ್ ಪರಮಾಣು ಸಂಖ್ಯೆ ಗೊತ್ತಿರಬೇಕು. ಸೋಡಿಯಂನ ಪರಮಾಣು ಸಂಖ್ಯೆ ಹನ್ನೊಂದು, ಆಕ್ಸಿಜನ್ದು ಎಂಟು. ಸೊ ಎಲೆಕ್ಟ್ರಾನ್ ವಿನ್ಯಾಸ one s two, two s two, two p six, three s one ಅಂತ ಆಗತ್ತೆ. ಇನ್ನು ಆಕ್ಸಿಜನ್ದು one s two, two s two, two p four. So ಇದಕ್ಕೆ ಎರಡು ಆಕ್ಸಿಜನ್ನ ಅವಶ್ಯಕತೆ ಇದೆ. ಅಂದ್ರೆ ಅತ್ಯಂತ ಹೊರಕವಚದಲ್ಲಿ ಆರು ಎಲೆಕ್ಟ್ರಾನ್ಗಳಿದೆ. ಸೊ ಇನ್ನೆರಡು ಎಲೆಕ್ಟ್ರಾನ್ ಸಿಕ್ಕಿದ್ರೆ ಅಷ್ಟಕವನ್ನ ಹೊಂದಿ ಆಮ್ಲಜನಕ ಆ ತಟಸ್ಥ ಆಗತ್ತೆ. ಅದೇ ರೀತಿ ಸೋಡಿಯಂ ಒಂದು ಎಲೆಕ್ಟ್ರಾನ್ ಎಕ್ಸ್ಟ್ರಾ ಇರೋದ್ರಿಂದ ಅದು ಆ ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡೋ ಮೂಲಕ ಅತ್ಯಂತ ಹೊರಕವಚದಲ್ಲಿ ಎಂಟು ಎಲೆಕ್ಟ್ರಾನ್ ಅನ್ನ ಹೊಂದೋ ಮೂಲಕ ಅದು ಅಶ್ ಅದು ಅಷ್ಟಕವನ್ನ ತಲುಪಿ ತಟಸ್ಥ ಆಗ್ತಾ ಇರತ್ತೆ. ಹಾಗಾಗಿ ಇಲ್ಲಿ ಸೋಡಿಯಂನ ಚುಕ್ಕಿ ರಚನೆಯನ್ನ ನೋಡೋದಿದ್ರೆ, ಇನ್ನು ಆಕ್ಸಿಜನ್ನ ಚುಕ್ಕಿ ರಚನೆ ಈ ರೀತಿಯಾಗಿ ತಗೊಂಡ್ರೆ ಇಲ್ಲಿ ಒಂದು ಸೋಡಿಯಂ ಈ ಒಂದು ಎಲೆಕ್ಟ್ರಾನ್ ಅನ್ನ ಆಕ್ಸಿಜನ್ಗೆ ಕೊಡ್ತಾ ಇದೆ. ಅದೇ ರೀತಿ ಇನ್ನೊಂದು ಸೋಡಿಯಂ ಕೂಡ ತನ್ನ ಹತ್ರ ಇರೋ ಒಂದು ಎಲೆಕ್ಟ್ರಾನ್ ಅನ್ನ ಆಕ್ಸಿಜನ್ಗೆ ಕೊಡೋ ಮೂಲಕ two N A plus oxygen ಎರಡು ಎಲೆಕ್ಟ್ರಾನ್ ಅನ್ನ ಪಡ್ಕೊಳ್ತಾ ಇರೋದಕ್ಕೆ ಇದರ ಮೇಲ್ಗಡೆಗೆ ಟೂ ಮೈನಸ್ ಈ ರೀತಿಯಾಗಿ ಚುಕ್ಕಿ ರಚನೆಯನ್ನ ನಾವು ನೋಡಬಹುದು. ಸೊ ಇದು ಎನ್ ಎ ಟು ಒ ಇದರ ಒಂದು ವಿನ್ಯಾಸ ಆಗಿದೆ. ಇನ್ನು ಎಂ ಜಿ ಒ ಅಂತ ನೋಡೋದಿದ್ರೆ ಮೆಗ್ನೀಷಿಯಂನ ಪರಮಾಣು ಸಂಖ್ಯೆ ಹನ್ನೆರಡು, ಆಕ್ಸಿಜನ್ದು ಎಂಟು. ಸೊ ಎಲೆಕ್ಟ್ರಾನ್ ವಿನ್ಯಾಸ ಏನಾಗತ್ತೆ? One s two, two s two, two p six, three s two. So ಇಲ್ಲಿ one s two, two s two, Two P four. So magnesium oxide ಏನ್ ಮಾಡುತ್ತೆ ಇಲ್ಲಿ? ಈ ಎಂ ಜಿಯ ಬಳಿಯಲ್ಲಿ ಎರಡು ಎಲೆಕ್ಟ್ರಾನ್ಗಳಿದೆ. ಅತ್ಯಂತ ಹೊರ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ ಇದೆ. ಇದಕ್ಕೆ ಅಷ್ಟಕವನ್ನ ಹೊಂದೋದಿಕ್ಕೆ ಇನ್ನು ಆರು ಎಲೆಕ್ಟ್ರಾನ್ಗಳು ಇದ್ರೆ ಆಗ ಅದು ಅಷ್ಟಕವನ್ನ ಹೊಂದ್ತಿತ್ತು. ಆದ್ರೆ ಆರು ಎಲೆಕ್ಟ್ರಾನ್ಗಳು ಇಲ್ಲದೆ ಇರೋ ಕಾರಣ ಈ ಎರಡು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಟ್ರೆ ಇದು ಅಷ್ಟಕವನ್ನ ಪಡ್ ಹೊಂದತ್ತೆ. ಹಾಗಾಗಿ ಎಲೆಕ್ಟ್ರಾನ್ ಅನ್ನ ಎರಡು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡೋದಕ್ಕೆ ಮೆಗ್ನೀಷಿಯಂ ತಯಾರಾಗಿರುತ್ತೆ. ಆಕ್ಸಿಜನ್ನಿಗೆ ಎರಡು ಎಲೆಕ್ಟ್ರಾನ್ನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಈ ಮೆಗ್ನೀಷಿಯಂ ತನ್ನ ಎರಡು ಎಲೆಕ್ಟ್ರಾನ್ಗಳನ್ನ ಆಮ್ಲಜನಕಕ್ಕೆ ಬಿಟ್ಟು ಕೊಡೋ ಮೂಲಕ ಎಂ ಜಿ ಟೂ ಪ್ಲಸ್ ಅಂತ ಆಗತ್ತೆ. ಆಕ್ಸಿಜನ್ ಈ ಎರಡು ಎಲೆಕ್ಟ್ರಾನ್ಗಳನ್ನ ಪಡ್ಕೊಂಡು ಟೂ ಮೈನಸ್ ಅಂತ ಆಗತ್ತೆ. ಸೊ ಇದು ಎಂ ಜಿ ನ ವಿನ್ಯಾಸ ಆಗಿರತ್ತೆ.